Nimma Vaani, ಇದು ಕನ್ನಡಿಗನ ಧ್ವನಿ.
ಭಾರತದಲ್ಲಿ ಗ್ರಾಮಗಳೇ ಜಾಸ್ತಿ ಇದೆ, ಕರ್ನಾಟಕದಲ್ಲೂ ಅದೇ ರೀತಿಯಾಗಿ ಗ್ರಾಮಗಳೇ ಜಾಸ್ತಿ ಇದೆ. ಸುಮಾರು ಐದು ಸಾವಿರದ ಒಂಬೈನೂರ ಐವತ್ತೆಂಟು ಗ್ರಾಮಗಳಿರುವಂತಹ ರಾಜ್ಯ ಕರ್ನಾಟಕ. ಕರ್ನಾಟಕದಲ್ಲಿ ಹಲವು ವಿಧವಾದ ಮತ್ತು ಹಲವು ರೀತಿಯ ಪ್ರದೇಶಗಳಿದೆ ಹಾಗೂ ಹಲವು ರೀತಿಯ ಬೆಳೆಗಳನ್ನು ಬೆಳೆಯುವಂತಹ ರೈತರು ಸಹ ಇದ್ದಾರೆ. ಇಂಥ ಪ್ರದೇಶದಲ್ಲಿ ಪ್ರತಿಯೊಬ್ಬರಿಗೂ ಇವತ್ತು ಮೂಲಭೂತ ಸೌಕರ್ಯಗಳು ಅತ್ಯವಶ್ಯಕ. ಅದು ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಶಾಲಾ ಕಾಲೇಜುಗಳಾಗಿರ್ಬೋದು. ಆ ವಿಚಾರದಲ್ಲಿ ವಿದ್ಯುತ್ತು ಸಹ ಅತಿ ಪ್ರಾಮುಖ್ಯತೆ ಪಡೆಯುತ್ತಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತು ವಿದ್ಯುತ್ತಿನ ಬಳಕೆ ಪ್ರತಿ ಪ್ರದೇಶದಲ್ಲೂ ಮತ್ತು ಪ್ರತಿ ಊರಲ್ಲೂ ಪ್ರತಿ ಮನೆಯಲ್ಲೂ ಸಹಜವಾಗಿ ಬಳಕೆ ಆಗುತ್ತೆ. ಆದರೆ ಗ್ರಾಮ ಪ್ರದೇಶದಲ್ಲಿ ಆ ರೀತಿಯಾಗಿ ಸಮರ್ಪಕವಾಗಿ ವಿದ್ಯುತ್ ಬಳಕೆ ಆಗ್ತಾ ಇದೆಯಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಕಳೆದ ಎರಡು ದಿನಗಳಿಂದ ನಿಮ್ಮ ವಾಣಿಯಲ್ಲಿ ನಿರಂತರವಾಗಿ ಪ್ರಸಾರ ಮಾಡ್ತಾ ಹೋಗ್ತಾ ಇದ್ದೀವಿ. ಗ್ರಾಮ ಪ್ರದೇಶದಲ್ಲಿ ಹಗಲಲ್ಲೂ ಸಹ ಬೀದಿ ದೀಪಗಳ ಲೈಟ್ಗಳು ಉರಿತಾ ಇರೋದು ನಿಮಗೆ ತೋರಿಸಿದ್ದೀವಿ. ಅದು ಕೇವಲ ಒಂದು ಶಾಂಪಲ್ ಮಾತ್ರ, ಶಿರಾ ಭಾಗದ ಒಂದು ಪ್ರದೇಶದಲ್ಲಿ ಶಾಂಪಲ್ ಮಾತ್ರ ನಿಮಗೆ ತೋರಿಸಿರೋದು. ಮತ್ತು ಪಿ ಡಿ ಒ ಆ ಒಂದು ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯಿತಿ ಸದಸ್ಯನ ಹತ್ರ ಮಾತಾಡಿರುವಂಥ ಒಂದು ಪುಟ್ಟ ವಿಡಿಯೋ ನಿಮಗೆ ತೋರಿಸಿದ್ದೀವಿ. ಆದರೆ ನೀವು ಕರ್ನಾಟಕದ ಯಾವುದೇ ಪ್ರದೇಶಕ್ಕೆ ಹೋದರೂ ಪುಟ್ಟ ಪುಟ್ಟ ಗ್ರಾಮಗಳಲ್ಲಿ ಇವತ್ತು ಹಗಲೊತ್ತಲ್ಲಿ ಬೀದಿ ದೀಪಗಳು ಉರಿತಾ ಇರೋದು ಪ್ರತಿಯೊಬ್ಬರಿಗೂ ಕಾಣಿಸುತ್ತೆ. ಆದರೆ ದೌರ್ಭಾಗ್ಯವೇನೆಂದರೆ ಸಂಬಳ ಪಡೆದು ಕೆಲಸ ಮಾಡುವಂತಹ ಪಿ ಡಿ ಒಗಳಿಗಾಗಿರ್ಬೋದು ಅಥವಾ ಗೆದ್ದು ಬೀಗಿದಂತಹ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗಾಗಿರ್ಬೋದು, ಇದ್ಯಾವುದು ಕಣ್ಣು ಕಾಣಿಸ್ತಾ ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ? ಬಿಟ್ಟಿ ದುಡ್ಡು ಸ್ವಾಮಿ, ಅದಕ್ಕೆ ಕಾಣಿಸಲ್ಲ. ಮಾನ ಮರ್ಯಾದೆ ಇರುವಂತಹ ಸರ್ಕಾರಿ ಕೆಲಸದಲ್ಲಿರುವಂತಹ ಗ್ರಾಮಗಳನ್ನ ಉದ್ಧಾರ ಮಾಡ್ತೀನಿ ಅಂತ ಹೊರಟಿರುವಂತಹ ಪಿ ಡಿ ಒಗಳಿಗಾಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗಾಗಿರ್ಬೋದು, ಇದು ಕಣ್ಣು ಕುಕ್ಕಬೇಕಾಗಿತ್ತು. ಹೌದು, ಬೆಳಗಿನ ಹೊತ್ತು ನಾವು ಸೂರ್ಯನಿಗೆ ಟಾರ್ಚ್ ಬಿಡುವಂತಹ ಕೆಲಸ ಮಾಡ್ತಾ ಇದ್ದೀವಿ, ಯಾಕೆ ಬೆಳಿಗ್ಗೆ ಹೊತ್ತು ಲೈಟ್ಗಳು ಅಂದ್ರೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಲೈಟ್ಗಳು ಉರಿತಾ ಇದೆ ಅಂದಂಗಾಯ್ತು. ರಾತ್ರಿ ಹೊತ್ತು ಆನಲ್ಲಿರುತ್ತೆ, ಬೆಳಗ್ಗೆ ಹೊತ್ತು ಆನಲ್ಲಿರುತ್ತೆ. ಇದಕ್ಕೊಂದು ಕಂಟ್ರೋಲಿಂಗ್ ಸಿಸ್ಟಮ್ ಇಲ್ವಾ? ಕಂಟ್ರೋಲಿಂಗ್ ಸಿಸ್ಟಮ್ ಮಾಡಕ್ ಬರಲ್ವಾ? ಅಥವಾ ಇದ್ರೆ ಅದನ್ನು ಬಳಕೆ ಮಾಡ್ತಾ ಇಲ್ವಾ? ಬಳಕೆ ಮಾಡದೇನೆ ಬಿಟ್ಟಿರೋದಕ್ಕೆ ಕಾರಣ ಯಾರು? ಒಟ್ಟಾರೆಯಾಗಿ ಅನವಶ್ಯಕವಾಗಿ ಪ್ರತಿ ಗ್ರಾಮದಲ್ಲೂ ಒಂದಿಷ್ಟು ಯೂನಿಟ್ಗಳ ವಿದ್ಯುತ್ತು ಅಸಮರ್ಪಕವಾಗಿ ಬಳಕೆ ಆಗ್ತಿದೆ. ಇದನ್ನ ಒಂದು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಅಲ್ಲಿಯ ಒಬ್ಬ ಏನು ಸಾರ್ವಜನಿಕರಾದ್ರೂ ಗುರುತಿಸ್ಬೇಕಾಗಿತ್ತು, ಅಥವಾ ಅಲ್ಲಿರುವಂತಹ ಪಿ ಡಿ ಒ ಆದ್ರೂ ಗುರುತಿಸ್ಬೇಕಾಗಿತ್ತು, ಅಥವಾ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಗೆದ್ದಿರ್ತಾನಲ್ಲ ಅವರಾದ್ರೂ ಇದನ್ನ ಗುರುತಿಸ್ಬೇಕಾಗಿತ್ತು. ಇದು ಯಾವುದನ್ನು ಗುರುತಿಸ್ತಾ ಇಲ್ಲ. ಯಾಕೆ ಗುರುತಿಸ್ತಾ ಇಲ್ಲ? ಯಾರಿಗೂ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರುವುದು ಕೆಲವರಿಗೆ ಅಧಿಕಾರ, ಇನ್ನು ಕೆಲವರಿಗೆ ಬೇಕಾಗಿರುವುದು ಅಧಿಕಾರದ ದರ್ಪ.
ಒಟ್ಟಾರೆಯಾಗಿ ಇವತ್ತು ಗ್ರಾಮಗಳಲ್ಲಿ ಪಾಪ ರೈತಾಪಿ ಜನ ಇವತ್ತು ತ್ರೀ ಫೇಸ್ ಕರೆಂಟ್ ಇಲ್ಲ ಅಂತ ರಾತ್ರಿ ಹೊತ್ತು ಹೋಗಿ ತಮ್ಮ ಹೊಲಗಳಿಗೆ, ಗದ್ದೆಗಳಿಗೆ, ತೋಟಗಳಿಗೆ ನೀರು ಹಾಯ್ಸಕ್ ಹೋದಾಗ ಇವರು ಸರ್ಕಾರಗಳೇನು ಕೊಡುತ್ತಲ್ಲ, ಏನು ರಾತ್ರಿ ಹನ್ನೆರಡು ಗಂಟೆ ಅಲ್ಲ, ಒಂದು ಗಂಟೆ ಅಲ್ಲ, ಮೂರು ಗಂಟೆ ಅಲ್ಲ, ನಾಲ್ಕು ಗಂಟೆ ಅಲ್ಲ ಕರೆಂಟ್ ಕೊಡುತ್ತಲ್ಲ, ಆ ಟೈಮಲ್ಲಿ ಒಬ್ಬ ರೈತ ತನ್ನ ಗಾಡಿನೋ ಸೈಕಲ್ಲೋ ನಡ್ಕೊಂಡು ಹೋಗುವಾಗ ಈ ಬೀದಿ ದೀಪಗಳು ಉಪಯೋಗಕ್ಕೆ ಬರುತ್ತೆ. ಆದ್ರೆ ಹೊಲ ಗದ್ದೆಗಳಿಗೆ ಹೋದಾಗ ಯಾವ ಒಂದು ಲೈಟ್ ಇರುತ್ತೆ ಸ್ವಾಮಿ? ಯಾವುದೂ ಇರಲ್ಲ. ನೀವು ರಾಜ್ಯ ಸರ್ಕಾರಗಳು ನಿಮಗೆ ಮಾನ ಮರ್ಯಾದೆ ಇದ್ರೆ, ಇವತ್ತಿನ ಕೃಷಿ ಮಂತ್ರಿ ಆಗಿರ್ಬೋದು, ಇಂಧನ ಸಚಿವರಾಗಿರ್ಬೋದು, ನಿಮಗೇನಾದ್ರೂ ಮಾನ ಮರ್ಯಾದೆ ಕಿಂಚತ್ತಷ್ಟಿದ್ರೆ ಇದನ್ನ ಗುರುತಿಸ್ಬೇಕಾಗಿತ್ತು ನೀವು. ಇವತ್ತು ಸುಮ್ಮನೆ ಅನ್ಯಾಯವಾಗಿ ಬೆಳಕಿನ ಹೊತ್ತಲ್ಲಿ ಪೋಲಾಗ್ತಾ ಇದೆ ಕರೆಂಟು. ಯಾರಿಗೆ ಯಾರಿಗೆ ಸುಖ ಅದು? ಗ್ರಾಮ ಗ್ರಾಮದಲ್ಲಿರುವಂಥ ಜನರು ಸುಖಾನ ಅಥವಾ ಯಾವ್ದಾದ್ರು ರೈತನಿಗೆ ಸುಖಾನ? ಯಾರಿಗೆ ಸುಖ ಬರ್ತಾ ಇದೆ ಅದರಿಂದ? ಯಾರಿಗೆ ಒಂದು ಫಲ ಕೊಡ್ತಾ ಇದೆ ಈ ಒಂದು ಬೀದಿ ದೀಪಗಳು ಉರಿಯೋದ್ರಿಂದ? ಒಟ್ಟಾರೆಯಾಗಿ ಇದನ್ನ ಯಾರು ಗುರುತಿಸಲ್ಲ. ಇವತ್ತು ಒಬ್ಬ ರೈತ ರಾತ್ರೋರಾತ್ರಿ ಹೋಗಿ ಕರೆಂಟ್ನ ಆನ್ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ ಅಂದ್ರೆ ಕಾರಣ ಏನು? ನೀವು ಹಗಲೊತ್ತಲ್ಲಿ ತ್ರೀ ಫೇಸ್ ಕರೆಂಟ್ ಕೊಡದೇ ಇರೋದು, ಇಲ್ಲಿ ಅನವಶ್ಯಕವಾಗಿ ಬೀದಿ ದೀಪಗಳು ಉರಿತಾ ಇರೋದು. ಬೀದಿ ದೀಪಗಳಿಗೆ ಏನು ಪುಕ್ಸಟೆ ಕರೆಂಟ್ ಬರುತ್ತಾ? ತೆರಿಗೆದಾರನ ಜೇಬಿನಿಂದ ಕತ್ತರಿಸುವಂತಹ ನಿಮ್ಮಂತ ರಾಜಕೀಯ ನಾಯಕರುಗಳು ಅಸಮರ್ಪಕವಾಗಿ ಇಂಥವು ಎಷ್ಟು ಕೆಲಸ ನಡೆದಿರ್ಬೋದು. ಇದು ಕೇವಲ ಸ್ಯಾಂಪಲ್ ಮಾತ್ರನೇ. ಬೀದಿ ದೀಪಗಳದ್ದು ಏನ್ ಕಾಣಿಸ್ತಾ ಇದೆಯಲ್ಲ, ಇದೊಂದು ಸ್ಯಾಂಪಲ್ ಮಾತ್ರನೇ. ಈ ತರದ್ದು ಇನ್ನು ಎಷ್ಟು ಅಸಮರ್ಪಕ ಕೆಲಸಗಳು ನಡೀತಾ ಇರಬಹುದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಪ್ರತಿಯೊಂದರಲ್ಲೂ ಅವ್ಯವಹಾರಗಳನ್ನ ಮಾಡ್ಕೊಂಡು ಪ್ರತಿಯೊಂದರಲ್ಲೂ ಬರೀ ಅಕ್ರಮದ ಹಣ ಮಾಡುವಂತ ತೆವಲಿಗೆ ಬಿದ್ದಂತಹ ರಾಜಕೀಯ ನಾಯಕರುಗಳಾಗಿರ್ಬೋದು ಅಥವಾ ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು. ಇನ್ನು ಯಾವತ್ತಿಗೆ ಗುರುತಿಸ್ತೀರಾ ಸ್ವಾಮಿ? ಐದು ಸಾವಿರದ ಒಂಬೈನೂರ ಐವತ್ತೆಂಟು ಹಳ್ಳಿಗಳಲ್ಲಿ ಇದೇ ಪರಿಸ್ಥಿತಿ ಇರ್ಬೋದಲ್ಲ. ಎಷ್ಟು ಹಳ್ಳಿಗಳಲ್ಲಿ ನೀವು ಕಂಟ್ರೋಲರ್ಸ್ ಇಟ್ಟಿದ್ದೀರಾ? ಇವತ್ತು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ. ಬೆಳಿಗ್ಗೆ ಹೊತ್ತು ಆಗಿದ ತಕ್ಷಣನೇ ಇವತ್ತು ಬೀದಿ ದೀಪಗಳು ಆಫ್ ಆಗುವಂತಹ ಟೆಕ್ನಾಲಜಿ ಬಂದ್ರು ಇನ್ನೂ ಅಪ್ಡೇಟ್ ಆಗಿಲ್ಲ. ಈ ರೀತಿಯಾಗಿ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಸಮರ್ಪಕ ವಿದ್ಯುತ್ ಬಳಸ್ತೀರಾ ಸ್ವಾಮಿ? ಮೊನ್ನೆ ಗೌರವ್ ಗುಪ್ತಾ ಅವರು, ಸಿ ಎಸ್ ಗೌರವ್ ಗುಪ್ತಾ ಅವರು ಒಂದು ಪೇಪರ್ ಸ್ಟೇಟ್ಮೆಂಟ್ ಅಥವಾ ಒಂದು ಏನು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ದಯವಿಟ್ಟು ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದ ಜನತೆ ಸಮರ್ಪಕವಾಗಿ ವಿದ್ಯುತ್ತನ್ನು ಬಳಸಿ, ಅನವಶ್ಯಕವಾಗಿ ವಿದ್ಯುತ್ನ ಪೋಲ್ ಮಾಡಬೇಡಿ ಅಂತ. ಸ್ವಾಮಿ ಗೌರವ್ ಗುಪ್ತಾ ಅವರೇ, ದಯವಿಟ್ಟು ತಾವು ಏನಾದರೂ ಸಮಯ ಸಿಕ್ಕರೆ ಹಗಲೊತ್ತಲ್ಲಿ ಆಫೀಸಲ್ಲಿ ಕೂತ್ಕೊಳ್ದೆ ಒಂದಿಷ್ಟು ಹಳ್ಳಿಗಳನ್ನ ಸುತ್ತಿ. ನೀವೇನು ಕರ್ನಾಟಕಕ್ಕೆ ಹೊಸಬ್ರೇನಲ್ಲ, ಉತ್ತರ ಭಾರತದಿಂದ ಬಂದು ಕನ್ನಡ ಅದ್ಭುತವಾಗಿ ಮಾತಾಡುವಷ್ಟು ಶಕ್ತಿವಂತರು ನೀವು. ದಯವಿಟ್ಟು ಕರ್ನಾಟಕನ ಸುತ್ತಿ. ಸುತ್ತಬಿಟ್ಟು ವಿದ್ಯುತ್ನ ಪೋಲ್ ಮಾಡ್ತಿರೋದು ಸಾರ್ವಜನಿಕರು ಅಥವಾ ಸರ್ಕಾರಿ ಅಧಿಕಾರಿಗಳು ಅಥವಾ ಗೆದ್ದಂತಹ ಗ್ರಾಮ ಪ್ರತಿನಿಧಿಗಳು.
ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಒಂದು ಕ್ಲಾರಿಫಿಕೇಶನ್ ಕೊಡಿ. ಯಾಕಂದ್ರೆ ಅನವಶ್ಯಕವಾಗಿ ವಿದ್ಯುತ್ ಬಳಕೆ ಆಗುವುದರಿಂದ ಇದು ಯಾರಿಗೂ ಸುಖವಿಲ್ಲ. ತೆರಿಗೆ ಕಟ್ಟುವ ತೆರಿಗೆದಾರನಿಗೆ ಹಣ ಪೋಲಾಗುತ್ತೆ, ತೆರಿಗೆದಾರನ ಒಂದು ತೆರಿಗೆಗೆ ಮೋಸ ಮಾಡ್ದಂಗೆ ಆಗುತ್ತೆ. ಒಟ್ಟಾರೆಯಾಗಿ ಇವತ್ತಿನ ಏನು ಈ ಪಂಚಾಯತಿಗಳಲ್ಲಿ ಏನೆಲ್ಲ ಅಕ್ರಮ ನಡೆಯುತ್ರಿ, ಒಂದು ಎರಡು ನೂರಲ್ಲ, ಬೇಕಾದಷ್ಟು ಅಕ್ರಮಗಳು ನಡೆಯುತ್ತೆ. ಅದನ್ನೆಲ್ಲ ತಿದ್ದಕ್ಕೆ ನಮ್ಮ ಕೈಲಿ ಆಗಲ್ವೇನೋ. ಆದರೆ ನಮ್ಮ ಕಣ್ಣಿಗೆ ಕಾಣಿಸಿದ್ದು, ನಾವು ಗುರುತಿಸಿದ್ದು ಈ ಒಂದು ಪೋಲಾಗ್ತಿರುವಂತಹ ವಿದ್ಯುತ್. ಮುಂದಿನ ದಿನಗಳಲ್ಲಿ ನಿಮ್ಮ ವಾಣಿ ಇದರ ಬಗ್ಗೆ ಒಂದು ಜಾಥಾ ಮಾಡಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕೇವಲ ಮಾತಿನಿಂದಲೇ ಏನನ್ನು ಬದಲಾಯಿಸಕ್ಕಾಗಲ್ಲ, ಒಂದಿಷ್ಟು ಚುರುಕು ಮುಟ್ಟಿಸುವಂತ ಕೆಲಸನೂ ಸಹ ಆಗಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮನೂ ನಿಮ್ಮ ವಾಣಿ ತಂಡ ಹೋಗುತ್ತೆ, ಗುರುತಿಸುತ್ತೆ. ಅಲ್ಲಿ ಆದಂಥ ತಪ್ಪುಗಳನ್ನ ಸಂಬಂಧಪಟ್ಟಂಥ ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಿಗೆ ತಿಳಿಸೇ ತಿಳಿಸುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿದಂತಹ ಗ್ರಾ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆ, ನಿಮ್ಮ ಗ್ರಾಮದಲ್ಲಿ ಈ ರೀತಿಯಾಗಿ ಲೈಟ್ ಉರಿತಾ ಇದ್ರೆ ದಯವಿಟ್ಟು ನಿಮ್ಮ ವಾಣಿಗೆ ತಿಳಿಸಿ. ನಮ್ಮ contact number double nine eight six nine double eight six double nine, double nine eight six nine double eight six double nine ಅಂತ ಈ ಒಂದು ನಂಬರ್ಗೆ ಒಂದು ವಿಡಿಯೋನ ಕಳಿಸ್ಕೊಡಿ. ಆ ಒಂದು ಸಂಬಂಧಪಟ್ಟಂತಹ ಪಿ ಡಿ ಒ ನಂಬರ್ನ ಕಳಿಸ್ಕೊಡಿ. ನಾವು ಅವ್ರಿಗೆ ಫೋನ್ ಮಾಡಿ ಕೇಳ್ತೀವಿ, ಸ್ವಾಮಿ ನಿಮ್ಮ ದುಡ್ಡಿನಿಂದ ಕರೆಂಟ್ ಬಿಲ್ ಕಟ್ತಾ ಇಲ್ಲ, ಸಾರ್ವಜನಿಕರ ತೆರಿಗೆ ಹಣದಿಂದ ಬಿಲ್ ಕಟ್ತಾ ಇದ್ದೀರಾ, ದಯವಿಟ್ಟು ಅವನ್ನ ಕಂಟ್ರೋಲ್ ಹಾಕ್ಸುವಂತ ಕೆಲಸ ಮಾಡಿ ಅಂತ ಅವರಿಗೆ ಒಂದು ಬಿಸಿ ಮುಟ್ಟಿಸುವಂತ ಕೆಲಸ ನಿಮ್ಮ ವಾಣಿ ತಂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರು ಜಾಗೃತರಾಗಿ ಗ್ರಾಮ ಮಟ್ಟದಲ್ಲಿ ವಿದ್ಯುತ್ತಿನ ಅಸಮರ್ಪಕವನ್ನ ತಡೆದು ಸಮರ್ಪಕ ವಿದ್ಯುತ್ ಬಳಕೆ ಮಾಡುವಂತಹ ಕೆಲಸವನ್ನ ಪ್ರತಿಯೊಬ್ಬರು ಮಾಡೋಣ. ನಮ್ಮ ಜೊತೆಯಲ್ಲಿ ನೀವು ಕೈ ಜೋಡಿಸಿ. ದಯವಿಟ್ಟು ನಮ್ಮ ಒಂದು ಈಗ ನಾನು ಹೇಳ್ದಂಥ ನಂಬರ್ಗೆ ಕರೆ ಮಾಡಿ, ಒಂದು ವಿಡಿಯೋನ ವಾಟ್ಸಪ್ ಮಾಡಿ, ಆಮೇಲೆ ಪಿ ಡಿ ಒ ನಂಬರ್ನ ವಾಟ್ಸಪ್ ಮಾಡಿ, ಅವ್ರಿಗೆ ಮಾತಾಡಿ ಈ ನಡೀತಿರುವಂತಹ ತಪ್ಪನ್ನು ಅವರಿಗೆ ಮನವರಿಕೆ ಮಾಡಿಕೊಡುವಂಥ ಕೆಲಸ ನಿಮ್ಮ ವಾಣಿ ತಂಡ ಖಂಡಿತವಾಗ್ಲೂ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಹೋರಾಟವೇ ಆಗಲಿ. ಈ ರೀತಿಯ ಅಸಮರ್ಪಕ ವಿದ್ಯುತ್ ಬಳಸಿ ಇವತ್ತು ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ರೈತರಿಗೆ ಸಿಗಬೇಕಾದಂತಹ ಕರೆಂಟು ಸಿಗದೆ ಇವತ್ತು ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಮಾರ್ಚ್ ತಿಂಗಳಲ್ಲಿ ಇದ್ದೀವಿ, ಏಪ್ರಿಲ್ ತಿಂಗಳಲ್ಲಿ ಇದ್ದೀವಿ, ಮಾರ್ಚ್ನ ದಾಟಿ ಏಪ್ರಿಲ್ ತಿಂಗಳಲ್ಲಿ ಬಂದಿದ್ದೀವಿ. ಇವಾಗ ಸಹಜವಾಗಿ ವಿದ್ಯುತ್ತಿನ ಪ್ರಮಾಣ ಜಾಸ್ತಿ ಬೇಕೇ ಬೇಕು, ಬಳಕೆ ಹೆಚ್ಚಾಗತ್ತೆ, ಬಿಸಿಲು ಹೆಚ್ಚಾಗತ್ತೆ. ಈಗ ನೀರಿನ ಒಂದು ಪಂಪ್ ಮಾಡುವಂತಹ ಪಂಪ್ ಸೆಟ್ಟಿನ ನೀರುಗಳು ಸಹ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಬೇಕಾದಂಥ ವಿದ್ಯುತ್ ಸಿಗದೆ ರೈತರು ಒದ್ದಾಡ್ತಾ ಇರ್ತಾರೆ. ದಯವಿಟ್ಟು ಈ ವಿಡಿಯೋ ನೋಡಿದಂತಹ ಪ್ರತಿಯೊಬ್ಬರು ಈ ವಿಡಿಯೋನ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮಲ್ಲಿ ಏನಾದರೂ ಈ ರೀತಿಯಾಗಿ ಅಸಮರ್ಪಕವಾಗಿ ವಿದ್ಯುತ್ ದೀಪಗಳು ಉರಿತಿದ್ರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ. ನಮಸ್ಕಾರ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.